ಮಾಡಿಲ್ಲ ಇಲ್ಲಿ. ಇಲ್ಲಿ ಯಾವ ಬೆಲೆ ಕೊಡ್ತಾರೆ ಅಂದ್ರೆ ಭತ್ತ ಖರೀದಿ ಮಾಡಕ್ ಆಗ್ತಾ ಇಲ್ಲ, ಉದ್ದು ಖರೀದಿ ಮಾಡಕ್ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ ಇದ್ರ ಜೊತೆ ಕೈ ಜೋಡಿಸಿ ಖರೀದಿ ಮಾಡಿದ್ರೆ ನಮ್ಮ ರೈತರಿಗೆ ಬಹಳ ಅನುಕೂಲಗಳು ಆಗ್ತವೆ. ಇವತ್ತು ನೋಡಿ, ಹುರುಳಿ 4 ಚಿಲ್ಲರೆ ನಡೆಯುತ್ತೆ. ಅದೇ ದಳ್ಳಾಳಿ ಕೈಗೆ ಹೋದ್ರೆ 3 ಚಿಲ್ಲರೆ 10 ಕೆಜಿ ನೋಡ್ಕೊತಾರೆ. ಯಾಕಾಯ್ತಾ ಇದೆ? ಯಾರು ಇದು ಮಾಡೋರು? ನಾವು ಇನ್ನೂ 75 ವರ್ಷದಿಂದ ಕೇಳ್ಕೊಂಡೇ ಬರೋಂಥ ವಿಧಾನ ಆದ್ರೆ ನಮ್ಮ ಭಾಗದಲ್ಲಿ ನಾವು ಕೇಳ್ಕೊಂಡೇ ಇರೋದ? ಇನ್ನೂ ಕೇಳ್ಕೊಂಡೇ ಇದ್ಮೇಲೆ ನಾವು ವಿದ್ಯಾವಂತರು ವಿದ್ಯಾವಂತರು. ಈಗ ಉದ್ಯಮಿಗಳಿಗೆ ಎಷ್ಟು ತರ ಸಾಲಗಳು ಕೊಡ್ತಾರೆ, ರೈತರುಗಳಿಗೆ ಎಷ್ಟು ತರ ಸಾಲ ಕೊಡ್ತಾರೆ, ನಮ್ಮ ಮಹಿಳೆಯರಿಗೆ ಎಷ್ಟು ತರ ಸಾಲ ಕೊಡ್ತಾರೆ. ಇವತ್ತು ನಮ್ಮನ್ನ ಯಾವ ತರ ಕಡೆಗಣಿಸ್ತದೆ ರೈತರನ್ನ ಅಂದ್ರೆ, ನೋಡಿ, ಕೃಷಿ ಸಾಲ ಕೊಡ್ಬೇಕು ಅಂದ್ರೆ 5 ಲಕ್ಷದವರೆಗೂ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನೂ ಒಬ್ರಿಗೂ 5 ಲಕ್ಷದವರೆಗೂ ಸಾಲ ಕೊಟ್ಟಿಲ್ಲ. ಅದೇ ಮಹಿಳೆಯರಿಗೆ ಆಧಾರ್ ಕಾರ್ಡ್ ಸಾಲ ಕೊಡ್ತಾರೆ 5 ಲಕ್ಷ. ನಮ್ಮನ್ನ ಯಾವ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅಂದ್ರೆ ಎಲ್ಲಿ ಬಂದು ನಿಂತಿದ್ದೀವಿ ನಾವು ಇವತ್ತು ರೈತರು. ಇವತ್ತು ನೋಡಿ, ಟೆಕ್ನಿಕಲ್ ಪ್ರಾಬ್ಲಮ್, ಈರುಳ್ಳಿ ಎಲ್ಲ ಇಬ್ಬನಿಲಿ ಹೋಯ್ತು, ಅದಕ್ಕೆ ಔಷಧಿ ಹೊಡೆಯಕ್ಕಿಲ್ಲ. ಯಾರೋ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯಲ್ಲಿ ಯಾರಿದ್ದಾರೆ? ಎಷ್ಟು ಬೆಳೆ ಹೋಗಿದೆ. ಮಾಧ್ಯಮದವರು ಮತ್ತು ರಾಜಕೀಯದವರು ಇದೇನು ಶಾಶ್ವತ ಅಲ್ಲ, ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ಮಾಡಿಕೊಟ್ರೆ ಹೆಸರು ಮಾತ್ರ ಉಳಿಯುತ್ತೆ. ನಾಗರತ್ನಮ್ಮವರು, ಮಾದೇವ ಪ್ರಸಾದ್ ಅವರು ಮಾಡಿಕೊಟ್ಟಿರೋದ್ರಿಂದ ಕೆಲವು ವಿಧಾನಗಳು ಈ ಗುಂಡ್ಲುಪೇಟೆ ತಾಲೂಕು ಗೊತ್ತಿರೋದು. ಆದ್ರೆ ಇವತ್ತು ಇನ್ನೂ ಅದೇ ತರ ಹಿಂದುಳ್ಕಂದ್ರೆ ನಾವು ಇನ್ನೂ ಮುಂದಕ್ಕೆ ಬರೋದು ಯಾವ ತರ? ಹಳ್ಳಿಗಳಲ್ಲಿ ಒಂದು ಇನ್ನು 10 ವರ್ಷ ಅಂದ್ರೆ ಯಾವುದೇ ಶಾಲೆಗಳಿಲ್ಲ, ಹಳ್ಳಿಗಳಲ್ಲಿ ಶಾಲೆಗಳಿರಲ್ಲ. ಇವತ್ತು ನಾವು ಕುಂದಕೆರೆಯಿಂದ ಇಲ್ಲಿ ಗುಂಡ್ಲುಪೇಟೆಗೆ ಬರಬೇಕು ಅಂದ್ರೆ 230 ಮಕ್ಕಳಿದ್ರು 2008-9. ಇವತ್ತು 59 ಮಕ್ಕಳಿವೆ. ಯಾರು ಇದೆ ಶಿಕ್ಷಣ ಎಲ್ಲಿ? ಎಲ್ಲ ದುಡ್ಡು ಇದು. ಆರೋಗ್ಯ ಎಲ್ಲಿ? ಇಲ್ಲ, ಬೊಮ್ಮನಹಳ್ಳಿ ಡಾಕ್ಟ್ರು ಇಲ್ಲ. ನಮ್ಮ ಪಶುಸಂಗೋಪನೆ ಲೆಕ್ಕ ಹಾಕೊಳ್ಳಿ, ಈ ತಾಲೂಕು 3 ಜನ ಡಾಕ್ಟ್ರು, ಎಷ್ಟು ಹಾಸ್ಪಿಟ್ಲ್ ಇದೆ? ಇದಕ್ಕೆ ಯಾರು ಹೊಣೆ ಕೇಳೋರು? ನಾವೇ ಕೇಳ್ಬೇಕಾ ರೈತ ಸಂಘ? ಇನ್ನೂ ಕೇಳ್ಕೊಂಡೆ ಹೋದ್ರೆ ನಾವು ಎಲ್ಲಿ ಗಂಟೆ ಬೆಲೆ?